ನಮಸ್ಕಾರ ಸ್ನೇಹಿತರೆ, ನಾವು ಮಂಗಳೂರಿಂದ ಬೆಂಗಳೂರಿಗೆ ಬಂದು ಒಂದು ವರ್ಷ ಆಯಿತು. ಇಷ್ಟು ದಿನ ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಂಡು ಇಷ್ಟು ದಿನ ಧೈರ್ಯ ಇಲ್ಲದೆ ಓಪನ್ನೇ ಮಾಡಲಿಲ್ಲ. ಅಂದರೆ ಆಸೆ ಇತ್ತು, ಬಟ್ ಧೈರ್ಯ ಇಲ್ಲ. ಹೇಗೆ ಎಡಿಟ್ ಮಾಡೋದು, ಹೇಗೆ ವಾಯ್ಸ್ ಓವರ್ ಕೊಡೋದು, ಹಾಗೆ ಹೀಗೆ ಅಂತೆಲ್ಲ ತುಂಬ ಭಯ ಇತ್ತು. ಇಲ್ಲಿ ಒಂಥರ ಹಳ್ಳಿ ಜೀವನನೇ ನಡೆಸ್ತಾ ಇದ್ದೇವೆ. ಇಲ್ಲಿ ಬಂದು ಯಾವ ಥರ ಎಲ್ಲ ಕೃಷಿ ಎಲ್ಲ ಮಾಡಿದ್ದೇವೆ ಅದೆಲ್ಲ ನಿಮ್ಗೆ ತೋರಿಸ್ತೇನೆ. ಇದು ನೋಡಿ ಲಕ್ಷ್ಮಣ ಫಲ ತುಂಬಾ ಆಗಿದೆ. ಇದು ನಿನ್ನ ಮೊನ್ನೆ ಅಷ್ಟೇ ಎಲ್ಲ ಕಿತ್ತಿದ್ವಿ, ತಿಂದ್ವಿ. ಇದು ಸೀಬೆಕಾಯಿ ಮರ. ಇದರಲ್ಲಿ ಸ್ವಲ್ಪ ಬಿಳಿ ಬಿಳಿ ಥರ ಒಂದು ಹುಳ ಥರ ಆಗಿದೆ. ಅದಕ್ಕೆ ಏನಾದರೂ ಪರಿಹಾರ ಇದ್ದರೆ ಸ್ವಲ್ಪ ಕಮೆಂಟ್ ಮಾಡಿ ಹೇಳಿ, ತಿಳಿಸಿ. ತುಂಬಾ ಹೂ ಬಿಟ್ಟಿದೆ, ಬಟ್ ಅದರಲ್ಲಿ ಬಿಳಿ ಬಿಳಿ ಥರ ಒಂದು ಹುಳ ಥರ ಇದೆ. ಒಂದು ಪರಿಹಾರ ಇದ್ದರೆ ಹೇಳಿ, ಮನೆ ಮದ್ದು ಏನಾದರೂ. ಇದು ನೋಡಿ ದಂಟಿನ ಸೊಪ್ಪು ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂದರೆ ನನಗಂತೂ ತುಂಬಾ ಇಷ್ಟ ಬೇವಿನ ಹೂವಿನ ಗಿಡ.
Subscribe to channel to thank you.